ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿಯವರು ಇಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟ ಹೆಚ್ಚಿಸುವಂತೆ ಸರ್ಕಾರಕ್ಕೆ ಆಗ್ರಹಪಡಿಸಿದರು. ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧೀಕರಣವು 2010ರಲ್ಲಿ ತೀರ್ಪು ನೀಡಿದ್ದರೂ ಇಂದಿಗೆ 15 ವರ್ಷ ಕಳೆದರೂ ನೀರಿನ ಮಟ್ಟವನ್ನು 519.60ಯಿಂದ 524.256 ಮೀಟರ್ಗೆ ಏರಿಸಲು ಕ್ರಮ ಕೈಗೊಳ್ಳಲಾಗಿಲ್ಲ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಪರಸ್ಪರ ಕೆಸರೆರಚಾಟದಲ್ಲಿ ನಿರತರಾಗಿದ್ದು, ರೈತರ ಹಿತವನ್ನು ಕಡೆಗಣಿಸಲಾಗುತ್ತಿದೆ ಎಂದು ಆರೋಪಿಸಿದರು. ಅಣೆಕಟ್ಟೆಗಾಗಿ ಲಕ್ಷಾಂತರ ಎಕರೆ ಜಮೀನು ತ್ಯಜಿಸಿ ಮನೆ ಕಳೆದುಕೊಂಡು ನಿರಾಶ್ರಿತರಾಗಿರುವ ರೈತರ ನೋವುಗಳನ್ನು ಅವರು ಉಲ್ಲೇಖಿಸಿ, ಈ ಯೋಜನೆಯನ್ನು ರಾಷ್ಟ್ರೀಯ ಯೋಜನೆ ಎಂದು ಘೋಷಿಸಿ ಕೇಂದ್ರ ಸರ್ಕಾರವೇ ತನ್ನ ಸುಪರ್ದಿಗೆ ತೆಗೆದುಕೊಂಡು ಅನುಷ್ಠಾನಗೊಳಿಸಬೇಕೆಂದು ಆಗ್ರಹಿಸಿದರು. ಸರ್ಕಾರ ಕಿವಿಗೊಡದಿದ್ದರೆ ಮುಂದಿನ ದಿನಗಳಲ್ಲಿ ರೈತರು ತೀವ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಗುರುರಾಜ ಪಡಶೆಟ್ಟಿ, ಶ್ರೀನಿವಾಸ ಗೊಟಗುಣಕಿ, ಮಡಿವಾಳಪ್ಪ ಕಲ್ಬುರ್ಗಿ, ಆನಂದಗೌಡ ಪಾಟೀಲ, ಬಸನಗೌಡ ಹಳ್ಳಿ ಪಾಟೀಲ, ಅಶೋಕ ಪಾಟೀಲ, ಬಿಎಸ್ ಸಜ್ಜನ, ಬಸನಗೌಡ ಪಾಟೀಲ ಹಾಗೂ ರಾಮನಗೌಡ ಹಾದಿಮನಿ ಉಪಸ್ಥಿತರಿದ್ದರು. ವರದಿ ಸಂಗನಗೌಡ ಗಬಸಾವಳಗಿ, ವಿವಾ ನ್ಯೂಸ್.
ರೈತ ಬಂಧುಗಳಿಗೆ ಸ್ವಾಗತವನ್ನು ಮಾಡ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು. 1964 ಮೇ 22ರಂದು ಆಗಿನ ಪ್ರಧಾನಿಯಾಗಿದ್ದ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಡಿಗಲ್ಲು ಸಮಾರಂಭವನ್ನು ಹಾಕಿದರು ಕೃಷ್ಣಾ ನದಿಗೆ ಅಡ್ಡಲಾಗಿ. ಮುಂದೆ ಅಣೆಕಟ್ಟು ನಿರ್ಮಾಣ ಆಯಿತು. ಅವಾಗ ನಮ್ಮ ಅವಳಿ ಜಿಲ್ಲೆಯ ರೈತರು, ಆ ಸಂದರ್ಭದಲ್ಲಿ ವಿಜಯಪುರ, ಬಾಗಲಕೋಟೆ ಅಖಂಡ ಜಿಲ್ಲೆ ಇತ್ತು. ಅವಾಗ ಏನ್ ಹೇಳಿದ್ರು, ರೈತರಿಗೆ ನಂಬಿಸಿ ಆಲಮಟ್ಟಿ ಅಣೆಕಟ್ಟು ನಿರ್ಮಾಣ ಮಾಡಿದಂತ ವಿಜಯಪುರ ಜಿಲ್ಲೆಯ ಸಮಗ್ರ ನಾವು ನೀರಾವರಿ ಮಾಡ್ತೇವೆ, ಪ್ರತಿ ರೈತರ ಜಮೀನುಗಳಿಗೆ FIC lateral distribute ಮಾಡಿ ನೀರನ್ನು ಕೊಡ್ತೇವೆ ಅಂತಕ್ಕಂಥದ್ದನ್ನ ಹೇಳಿ ರೈತರಿಗೆ ನಂಬಿಸಿ ಲಕ್ಷಾಂತರ ರೈತರಿಗೆ ಫಲವತ್ತಾಗಿರ್ತಕ್ಕಂಥ ಜಮೀನು, ಮನೆ ಮಠಗಳನ್ನು ಸಹಿತ ಅವತ್ತು ಸ್ವಾಧೀನಪಡಿಸುವ.
ಮನೆ ಕಳ್ಕೊಂಡು ಸರ್ಕಾರ ಕೊಟ್ಟಿರ್ತಕ್ಕಂಥ ಬಿಡಿಗಾಸನ್ನ ತೆಗೆದುಕೊಂಡು ಅವು ಸಹಿತ ಒಂದು ಪೈಸೆ ಉಳಿಲಿಲ್ಲ ಅವ್ರ ಹತ್ರ. ಬೇರೆ ರಾಜ್ಯಗಳಿಗೆ ಗುಳೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಏನು ರೈತರ ಆಶಾಭಾವನೆ ಇಟ್ಕೊಂಡಿದ್ರು, ನಮಗೆ ಇಡೀ ಜಿಲ್ಲೆಯಲ್ಲಿ ಸಮಗ್ರ ನೀರಾವರಿ ಆಗ್ತದೆ, ನಮ್ಮ ಜಮೀನುಗಳಿಗೆ ನೀರು ಬರ್ತಾವು, ನಮ್ಮ ಬದುಕು ಹಸನಾಗ್ತದೆ, ನಾವು ಸಾಲದಿಂದ ಮುಕ್ತರಾಗ್ತೀವಿ ಅಂತಕ್ಕಂಥ ಒಂದೇ ಒಂದು ಆಶಾಭಾವನೆ ಇರ್ತಕ್ಕಂಥ ರೈತರಿಗೆ ಸರ್ಕಾರ ಕಣ್ಣೀರು ಹರಿಸುವಂತ ಕೆಲಸ ಮಾಡ್ತದೆ.